ಸಂಶೋಧನಾ ವಿದ್ಯಾರ್ಥಿಯಾದ ಶ್ರೀ ದೇವೇಂದ್ರಪ್ಪ ಅವರು ದ್ವಾರನಕುಂಟೆ ಪಾತಣ್ಣ ಅವರ ರಾಣಿ ಅಹಲ್ಯಾಬಾಯಿ ಹೋಲ್ಕರ್ ಅವರ ಕಾದಂಬರಿಯ ಚಾರಿತ್ರಿಕ ಅವಲೋಕನ ಕುರಿತು ವಿಷಯ ಮಂಡನೆಯನ್ನು ಮಾಡಲಿದ್ದಾರೆ. ಆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನು ಸ್ವಾಗತಿಸುತ್ತಾ ಈ ಕಾರ್ಯಕ್ರಮವನ್ನು ಪ್ರಾರ್ಥನೆಯೊಂದಿಗೆ ಶುರು ಮಾಡೋಣ. ಪ್ರಾರ್ಥನೆಯನ್ನು ಹಾಡಲಿದ್ದಾರೆ ನಮ್ಮ ಹಸ್ತಪ್ರತಿಶಾಸ್ತ್ರ ವಿಭಾಗದ ಸಂಶೋಧನಾ ವಿದ್ಯಾರ್ಥಿಯಾದಂಥ ಬೋರಯ್ಯ ಅವರು.
ಎಲ್ಲರಿಗೂ ನಮಸ್ಕಾರ. ತುರುನೂರು ಲಿಂಗಾರೆಯವರ ಒಂದು ತತ್ವಪದ. ಎಂಥ ಮಾನವ ಜನ್ಮವು, ಇದರಂತ ಜನ್ಮವೇ ಇಲ್ಲವು, ಎಂಥ ಮಾನವ ಜನ್ಮವು. ಚಿಂತೆಯಲ್ಲಿಯೇ ಸಾಯುವುದು ಶಿವ ಚಿಂತನವ ತಾನೊಲ್ಲದು, ಚಿಂತೆಯಲ್ಲಿಯೇ ಸಾಯುವುದು ಶಿವ ಚಿಂತನವ ತಾನೊಲ್ಲದು. ಎಂಥ ಮಾನವ ಜನ್ಮವು, ಇದರಂತ ಜನ್ಮವೇ ಇಲ್ಲವು, ಎಂಥ ಮಾನವ ಜನ್ಮವು. ದಿನವು ರೋಗದಿ ನೊಂದರು, ಸಂಜೆನಿಪ ದುಃಖದಿ ಬೆಂದರು, ದಿನವು ರೋಗದಿ ನೊಂದರು, ಸಂಜೆನಿಪ ದುಃಖದಿ ಬೆಂದರು, ಇನಿತು ಜ್ಞಾನವ ಪೊಂದರು, ಇನಿತು ಜ್ಞಾನವ ಪೊಂದದು, ನಿರ್ಗುಣ ವಿರಕ್ತಿಯ ತಾಳದು, ಎಂಥ ಮಾನವ ಜನ್ಮವು. ಕಷ್ಟವೆಷ್ಟೇ ತೋರಲು, ಅತಿ ನಷ್ಟಗಳು ಮಿತಿ ಮೀರಲು, ಕಷ್ಟವೆಷ್ಟೇ ತೋರಲು, ಅತಿ ನಷ್ಟಗಳು ಮಿತಿ ಮೀರಲು, ಇಷ್ಟವಾಗದು ಸಾಯಲು, ಇಷ್ಟವಾಗದು ಸಾಯಲು, ತಾನೆಷ್ಟು ದಿನ ಕಳೆದಾಗಲು, ಎಂಥ ಮಾನವ ಜನ್ಮವು. ಏಳಲಾರದೆ ಇದ್ದರೂ ತಾ ಮೂಲೆಯಲ್ಲಿ ಬಿದ್ದರು, ಏಳಲಾರದೆ ಇದ್ದರೂ ತಾ ಮೂಲೆಯಲ್ಲೇ ಬಿದ್ದರು, ಬೀಳುವಂತೆ ಒದ್ದರು, ಬೀಳುವಂತೆ ಒದ್ದರು, ಈ ಬಾಳಿನಾಸೆಯ ನೀಗದು, ಎಂಥ ಮಾನವ ಜನ್ಮವು. ತಡೆದು ನಿಂದಿಸಿದಾಗಲೂ, ಕೈ ಹಿಡಿದು ಬಂಧಿಸಿದಾಗಲೂ, ತಡೆದು ನಿಂದಿಸಿದಾಗಲೂ, ಕೈ ಹಿಡಿದು ಬಂಧಿಸಿದಾಗಲೂ, ಹೊಡೆದು ನೂಕಿರುವಾಗಲೂ, ಹೊಡೆದು ನೂಕಿರುವಾಗಲೂ, ಮನದೃಢ ವಿರಕ್ತಿಯ ತಾಳದು, ಎಂಥ ಮಾನವ ಜನ್ಮವು. ಸಾಲ ಸೋಲಗಳಾದರೂ ಸಂಕೋಲೆಯಲ್ಲಿಯೂ ಇದ್ದರು, ಸಾಲ ಸೋಲಗಳಾದರೂ ಸಂಕೋಲೆಯಲ್ಲಿಯೇ ಇದ್ದರು, ಶೂಲದಿಂದಿರಿದಾಗಲೂ, ಶೂಲದಿಂದಿರಿದಾಗಲೂ, ಶ್ರೀಲೋಲ ನರಹರಿ ಎನ್ನಲು ಎಂತ ಮಾನವ ಜನ್ಮವು, ಎಂತ ಮಾನವ ಜನ್ಮವು, ಇದರಂತೆ ಜನ್ಮವೇ ಇಲ್ಲವು, ಎಂತ ಮಾನವ ಜನ್ಮವು. ಧನ್ಯವಾದ.
ಪ್ರಾರ್ಥನೆಯನ್ನ ನಡೆಸಿಕೊಟ್ಟಂತ ಬೋರಯ್ಯ ಪಿ ಕೆ ಅವರಿಗೆ ಧನ್ಯವಾದಗಳು. ಇದೀಗ ಈ ಚಿಂತನ ವೇದಿಕೆಯ ಸಂಯೋಜಕರಾದ ರಮೇಶ್ ಎಂ ಅವರು ಈ ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕ ನುಡಿಗಳನ್ನಾಡಿ ತಮ್ಮೆಲ್ಲರನ್ನ ಸ್ವಾಗತಿಸಿಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ಈ ಸಂಜೆಯ ಶುಭಾಶಯ. ಹಾಲುಮತ ಅಧ್ಯಯನ ಪೀಠ, ಕನ್ನಡ ವಿಶ್ವವಿದ್ಯಾಲಯ ಹಂಪಿ, ಹಾಲುಮತ ಮಂಟಪ ಹನ್ನೆರಡು, ಹಾಲುಮತ ಸಾಹಿತ್ಯ ಸಮಾಜ ಸಂಸ್ಕೃತಿ ಚಿಂತನಾ ವೇದಿಕೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತಹ ಡಾಕ್ಟರ್ ಎಫ್ ಟಿ ಅಳಿಕೇರಿ, ಸಂಚಾಲಕರು, ಹಾಲುಮತ ಅಧ್ಯಯನ ಪೀಠ, ಇವರಿಗೆ ಕಾರ್ಯಕ್ರಮದ ಪರವಾಗಿ ಸ್ವಾಗತ ಸ್ವಾಗತ ಕೋರ್ತಾ ಇದ್ದೇನೆ. ಹಾಗೆ ದ್ವಾರನಕುಂಟೆ ಪಾತಣ್ಣ ಅವರ ರಾಣಿ ಅಹಿಲ್ಯಾಬಾಯಿ ಹೋಳ್ಕರ್ ಕಾದಂಬರಿ ಚಾರಿತ್ರಿಕ ಅವಲೋಕನ ಎಂಬ ವಿಷಯದ ಕುರಿತಾಗಿ ವಿಷಯ ಮಂಡನೆ ಮಾಡಲಿರುವಂತಹ ಶ್ರೀ ದೇವೇಂದ್ರಪ್ಪ, ಸಂಶೋಧನಾ ವಿದ್ಯಾರ್ಥಿ, ಇವರಿಗೂ ಕೂಡ ಕಾರ್ಯಕ್ರಮದ ಪರವಾಗಿ ಸ್ವಾಗತ ಕೋರ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದುಗಳಾಗಿರುವಂತಹ ಎಲ್ಲ ಸಂಶೋಧನಾರ್ಥಿಗಳಿಗೂ ಸ್ವಾಗತ ಕೋರುತ್ತಾ, ಹಾಲುಮತ ಅಧ್ಯಯನ ಪೀಠ ಕನ್ನಡ ವಿಶ್ವವಿದ್ಯಾಲಯ ಹಂಪಿಯಲ್ಲಿ ಎರಡ್ ಸಾವಿರದ ಆರರಲ್ಲಿ ಸ್ಥಾಪನೆಯಾಯಿತು. ಇದರ ಮುಖ್ಯ ಉದ್ದೇಶ ಏನಾಗಿತ್ತಪ್ಪ ಅಂದ್ರೆ, ಹಾಲುಮತ ಸಾಹಿತ್ಯ, ಸಮಾಜ, ಸಂಸ್ಕೃತಿ, ಇತಿಹಾಸ, ಕಲೆ, ಜನಪದ, ಪುರಾತತ್ವ ಮೊದಲಾದವುಗಳ ಸಮಗ್ರ ಸರ್ವೇಕ್ಷಣೆ, ಸಂಗ್ರಹ, ಸಂಶೋಧನೆ, ಅಧ್ಯಯನ ಮತ್ತು ಪ್ರಕಟಣೆ ಈ ಪೀಠದ ಉದ್ದೇಶವಾಗಿರುವಂಥದ್ದು. ಇದರ ಜೊತೆಗೆ ಹಾಲುಮತ ಸಾಹಿತ್ಯ, ಸಮಾಜ, ಸಂಸ್ಕೃತಿ, ಚಿಂತನೆ ಎಂಬ ಪರಿಕಲ್ಪನೆಗಳ ಹಿನ್ನೆಲೆಯಲ್ಲಿ ಈ ಹಾಲುಮತ ಮಂಟಪ ಚಿಂತನಾ ವೇದಿಕೆಯನ್ನ ರೂಪಿಸಿರುವಂಥದ್ದು. ಈಗಾಗಲೇ ಹನ್ನೊಂದು ಉಪನ್ಯಾಸಗಳು ಈ ಚಿಂತನಾ ವೇದಿಕೆಯಲ್ಲಿ ನಡೆದಿರುವಂಥದ್ದು. ಮೊದಲ ಬಾರಿಗೆ ಕನ್ನಡ ವಿಶ್ವವಿದ್ಯಾಲಯದ ಅಂದಿನ ಕುಲಪತಿಗಳಾಗಿದ್ದಂತಹ ಡಾಕ್ಟರ್ ಎ ಮುರುಗಪ್ಪನವರ ನೇತೃತ್ವದಲ್ಲಿ ಮೊದಲ ಬಾರಿಗೆ ಈ ವೇದಿಕೆಗೆ ಮುನ್ನುಡಿಯನ್ನು ಬರೆದಿರುವಂಥದ್ದು. ಹಾಗೆ ಈ ವೇದಿಕೆಯಲ್ಲಿ ಆಶುಕವಿ ಆಗಿದ್ದಂತಹ ಸಿದ್ದಪ್ಪ ಬಿದಿರಿಯವರಾಗಿರ್ಬೋದು, ಹಾಲುಮತ ಸಂಸ್ಕೃತಿಯ ಚಿಂತಕರಾಗಿರುವಂತಹ ಜಿ ಬಿ ಬಿರಾದರ್ ಅವರಾಗಿರ್ಬೋದು, ಎನ್ ಬಿ ವಿರೂಪಾಕ್ಷಪ್ಪ ಅಂತವ ಅಂತವರು ಅನೇಕ ವಿದ್ವಾಂಸರು ಈ ವೇದಿಕೆಯಲ್ಲಿ ಮಾತನಾಡಿರುವಂಥದ್ದು. ಹಾಗೆ ಈ ದಿನ ಹಾಲುಮತ ಮಂಟಪ ಹನ್ನೆರಡರ ವೇದಿಕೆಯ ಭಾಗವಾಗಿ ದ್ವಾರನಕುಂಟೆ ಪಾತಣ್ಣ ಅವರ ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಎಂಬ ಚಾರಿತ್ರಿಕ ಕಾದಂಬರಿಯ ಅವಲೋಕನ ಎಂಬ ವಿಷಯದ ಕುರಿತು ದೇವೇಂದ್ರಪ್ಪ ಸಂಶೋಧನಾರ್ಥಿ ಇವರು ಇವತ್ತು ಮಾತನಾಡಲಿದ್ದಾರೆ. ಇವರ ಕುರಿತು, ಅಹಿಲ್ಯಾಬಾಯಿ ಅವರ ಕುರಿತು ಒಂದಿಷ್ಟು ಹೇಳೋದಾದ್ರೆ, ಅಹಿಲ್ಯಾಬಾಯಿ ಹೋಳ್ಕರ್ ಅವರು ಭಾರತದಲ್ಲಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರಾಣಿ ಚೆನ್ನಮ್ಮನಂತಹ ವೀರವನಿತೆಯರ ಸಾಲಿನಲ್ಲಿ ನಿಲ್ಲುವಂತವರು. ಇವರು ಮಹಾರಾಷ್ಟ್ರದಲ್ಲಿ ಧನ್ಗರ್ ಅಂದರೆ ಹಾಲುಮತ ಸಮುದಾಯದಲ್ಲಿ ಜನಿಸಿದ ಇವರು ತನ್ನ ಪತಿಯ ಮರಣದ ನಂತರ ಸಾಹಸವನ್ನು ಮೆರೆದ ಧೀಮಂತ ಮಹಿಳೆಯಾಗಿ ಇವರು ಗುರುತಿಸಿಕೊಂಡಂತವರು. ಹಾಗೆ ಅಹಿಲ್ಯಾಬಾಯಿ ಹೋಳ್ಕರ್ ಇಂಥ ವೀರವನಿತೆಯ ಕುರಿತು ಇವರ ಜೀವನ ಚರಿತ್ರೆ ಮತ್ತು ಇವರ ಪರಿಚಯವನ್ನು ಮಾಡಿಕೊಡುವ ಉಪನ್ಯಾಸಕರಾಗಿರುವಂತಹ ಶ್ರೀ ದೇವೇಂದ್ರಪ್ಪ ಇವರನ್ನು ಮತ್ತೊಮ್ಮೆ ಈ ಚಿಂತನಾ ವೇದಿಕೆಗೆ ಸ್ವಾಗತ ಕೋರುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದ.
ಎಲ್ಲ ಸ್ವಾಗತ.
ಹಾ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತಾ ನಾನು.
ಪ್ರಾಸ್ತಾವಿಕ ನುಡಿಗಳನ್ನಾಡಿ ತಮ್ಮೆಲ್ಲರನ್ನ ಸ್ವಾಗತಿಸಿದಂಥ ರಮೇಶ್ ಎಂ ಅವರಿಗೆ ಧನ್ಯವಾದಗಳು. ಇದೀಗ ಕಾರ್ಯಕ್ರಮದ ಪ್ರಮುಖ ಘಟ್ಟ ದ್ವಾರನಕುಂಟೆ ಪಾತಣ್ಣ ಅವರ ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಕಾದಂಬರಿ ಚಾರಿತ್ರಿಕ ಅವಲೋಕನ ಎಂಬ ವಿಷಯದ ಕುರಿತು ಕನ್ನಡ ಸಾಹಿತ್ಯ ಅಧ್ಯಯನ ವಿಭಾಗದ ಸಂಶೋಧನಾ ವಿದ್ಯಾರ್ಥಿಯಾದಂಥ ಶ್ರೀ ದೇವೇಂದ್ರಪ್ಪ ಅವರು ವಿಷಯ ಮಂಡನೆಯನ್ನು ಮಾಡಬೇಕಾಗಿ ಕೇಳ್ಕೊಳ್ತೀನಿ.
ಎಲ್ರಿಗೂ ಮಧ್ಯಾಹ್ನದ ಶುಭಾಶಯಗಳು. ಹಾಲುಮತ ಮಂಟಪ ಹನ್ನೆರಡರ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಈ ಉಪನ್ಯಾಸ ಕುರಿತು ಮಾತನಾಡಲು ಆಹ್ವಾನಿಸಿ ಅಧ್ಯಕ್ಷತೆ ವಹಿಸಿದ ಡಾಕ್ಟರ್ ಎಚ್ ಕೆ ಅಡಿಗರ್ ಸರ್ ಅವರಿಗೂ, ಸಂಯೋಜಕರಾದ ರಮೇಶ್ ಎಂ ಅವರಿಗೂ ಮತ್ತು ನನ್ನೆಲ್ಲ ಸಂಶೋಧನಾ ವಿದ್ಯಾರ್ಥಿಗಳಿಗೂ ವಂದಿಸುತ್ತಾ, ಈ ಹಾಲುಮತ ಅಧ್ಯಯನ ಪೀಠ ಸಾಹಿತ್ಯ ಸಮಾಜ ಸಂಸ್ಕೃತಿ ಕುರಿತ ಚಿಂತನ ವೇದಿಕೆಯಲ್ಲಿ ಈಗಾಗಲೇ ಅನೇಕ ವಿದ್ವಾಂಸರು, ಆಗಿನ ಕುಲಪತಿಗಳಾದ ಎ ಮುರುಗಪ್ಪ ಅವರ ಆದಿಯಾಗಿ ನನ್ನ ಹಿರಿಯರು ಮತ್ತು ಕಿರಿಯರು ಸಮ ವಯಸ್ಕರೆಲ್ಲ ಮಾತಾಡಿದ್ದಾರೆ. ಹೀಗಾಗಿ ಹನ್ನೆರಡನೇ ಚಿಂತನೆಯ ಹಾಲುಮತ ಮಂಟಪದ ವೇದಿಕೆಯಲ್ಲಿ ನಾನು ದ್ವಾರನಕುಂಟೆ ಪಾತಣ್ಣವರ ರಾಣಿ ಅಹಿಲ್ಯಾಬಾಯಿ ಹೋಳ್ಕರ್ ಚಾರಿತ್ರಿಕ ಕಾದಂಬರಿಯನ್ನು, ಒಂದು ಐತಿಹಾಸಿಕ ಕಾದಂಬರಿ ಕುರಿತು ನನ್ನ ಓದಿನ ಮಿತಿಯಲ್ಲಿ ಮತ್ತು ಇದರ ಒಳಗಡೆ ಇರುವ ಅಂಶಗಳಿಗೆ ಮತ್ತು ಚಾರಿತ್ರಿಕ ಹಿನ್ನೆಲೆಯಲ್ಲಿ ಈ ಕಾದಂಬರಿ ಈಗಾಗಲೇ ಚರಿತ್ರೆಯಲ್ಲಿ ಆಳಿದ ಮಹಾರಾಣಿ ಅಹಿಲ್ಯಾಬಾಯಿ ಹೋಳ್ಕರ್ ಬಗ್ಗೆ ಮತ್ತು ಈ ಕಾದಂಬರಿ ಅದರಿಂದ ಹೊರಗಡೆ ಬರುತ್ತಾ ಅಥವಾ ಅದ್ರ ಒಳಗಡೆ ಇದ್ಕೊಂಡು ಏನು ಚರಿತ್ರೆಯನ್ನು ಕಟ್ಟಿಕೊಡುತ್ತೆ ಅನ್ನೋದು ನಾನು ಒಂದು ಸೂಕ್ಷ್ಮ ಅವಲೋಕನ ರೀತಿಯಲ್ಲಿ ನಿಮಗೆ ಕಟ್ಟಿಕೊಡೋಕೆ ಪ್ರಯತ್ನಿಸ್ತೀನಿ. ರಾಣಿ ಅಹಿಲ್ಯಾಬಾಯಿ ಹೋಳ್ಕರ್ ಮೂಲತಃ ಮಹಾರಾಷ್ಟ್ರ ಜಿಲ್ಲೆಯ ಚೋಂಡಿ ಗ್ರಾಮದಲ್ಲಿ ಜನಿಸ್ತಾಳೆ ಹದಿನೇಳುನೂರ ಇಪ್ಪತ್ತೈದು ಮೂವತ್ತೊಂದು ಮೇನಲ್ಲಿ. ಇಲ್ಲಿಗೆ ಮೂವತ್ತೊಂದು ಮೇಗೆ ಕನಿಷ್ಠ ಮುನ್ನೂರು ವರ್ಷ ಆಯ್ತು ಅವಳು ಜನಿಸಿದ್ದು. ಮುನ್ನೂರು ಅಂದರೆ ಮೂರು ಶತಮಾನಗಳು ಕಳೆದು ಹೋಯಿತು. ಈ ಮೂರು ಶತಮಾನಗಳು ಕಳೆದರೂ ಕೂಡ ಮತ್ತೆ ಮತ್ತೆ ಅವಳನ್ನು ಯಾಕೆ ಚರಿತ್ರಕಾರ ಅಧ್ಯಯನ ಮಾಡ್ತಾರೆ, ಸಂಶೋಧಕರು ಅಧ್ಯಯನ ಮಾಡ್ತಿದ್ದಾರೆ, ಸಾಹಿತ್ಯಾಸಕ್ತರು ಕುತೂಹಲ ಉಟ್ಕೊಂಡು ಮತ್ತೆ ಅವಳ ಮೇಲೆ ಯಾಕೆ ಕೃತಿಗಳು ರಚನೆ ಮಾಡ್ತಾರೆ ಅನ್ನೋದು ಇಲ್ಲಿ ಮುಖ್ಯ ವಿಷಯ ಆಗುತ್ತದೆ. ಅಹಿಲ್ಯಾಬಾಯಿ ಹೋಳ್ಕರ್ ಮೂಲತಃ ಚೋಂಡಿ ಗ್ರಾಮದ ತಂದೆ, ತಾಯಿ ಸುಶೀಲಾಬಾಯಿ. ಒಂದು ನಿಮಿಷ, ಈ ಮರಾಠಿ ಹೆಸರುಗಳಿರೋದ್ರಿಂದ ಒಂಚೂರು ಇದಾಗುತ್ತೆ ನನಗೆ. ಹ್ಮ್ ಪೇಶ್ವ ಬಾಜಿರಾಯನ ಸಾಮಂತ ದೊರೆಯಾದ ಖಂಡೇರಾವ್ ಅಂದ್ರೆ ಖಂಡೋಬಾ ಮನೆತನದ ಏನು ಇವರು ಗುರುದೇವ ಇತ್ತು, ಖಂಡೋಬಾ ಮನೆತನದಲ್ಲಿ ಜನಿಸಿದ ರಾಣಿ ಅಹಿಲ್ಯಾಬಾಯಿ ಹೋಳ್ಕರ್. ಈ ಕಾದಂಬರಿಯಲ್ಲಿ ಆರಂಭವಾಗುವುದೇ ರಾಣಿ ಅಹಿಲ್ಯಾಬಾಯಿ ಚಿಕ್ಕ ವಯಸ್ಸಿನಲ್ಲಿ ಹೊರಗಡೆ ಉಸಿರಿನಲ್ಲಿ ಶಿವನ ಮೂರ್ತಿ ಮಾಡಿಕೊಂಡು ಪೂಜೆ ಮಾಡ್ತಿರ್ತಾಳೆ. ಅಂದ್ರೆ ಇವರು ಮೂಲತಃ ಶಿವಭಕ್ತ ಕುಟುಂಬದವರು.
ಈಗಾಗಲೇ ಈ ಮಹಾರಾಷ್ಟ್ರದ ಖಂಡೋಬ ದೇವಸ್ಥಾನದಲ್ಲಿ ಏನು ಮಾಡ್ತಾರೆ, ಅದೊಂದು ಶೈವ ಪರಂಪರೆಯಿಂದ ಬಂದಂತ ನಾವೆಲ್ಲ ಗಮನಿಸಿದಾಗ ಏನಾಗ್ತಂದ್ರೆ ಇವರಿಗೆ ಶಿವನ ಪರಂಪರೆ ಬಗ್ಗೆ ಅದಮ್ಯವಾದ ಉತ್ಸಾಹ ಇತ್ತು ಅಂತ ಆರಂಭ ಆಗುತ್ತೆ. ಏನು ಇವಳು ಉಸಿರಿನಲ್ಲಿ ಆಟ ಆಡ್ಬೇಕಾದ್ರೆ ಏನು ಆರಂಭ ಅಂದ್ರೆ ಅವಳು ಆಟ ಆಡ್ಬೇಕಾದ್ರೆ ಈ ಪೇಶ್ವ ಬಾಜಿರಾವ್ ಅಂದ್ರೆ ಅಂದಿನ ಪೇಶ್ವೆಗಳಲ್ಲಿ ಬಾಜಿರಾವ್ ಆಡಳಿತ ಮಾಡುವಂತ ಸಂದರ್ಭ ಇರುತ್ತದೆ, ಹದಿನೇಳುನೂರ ಇಪ್ಪತ್ತೈದರ ಸಂದರ್ಭ. ಅವನ ಕುದುರೆಗಳು ಆ ಕಡೆಯಿಂದ ಓಡ್ಕೊಂಡು ಬರ್ತಿರ್ಬೇಕಾದ್ರೆ ಇವಳು ಶಿವಲಿಂಗ ಬಿಟ್ಟು ಎದ್ದೇಳೋದಿಲ್ಲ. ಇಷ್ಟು ಧೀರವಾದಂತ ಏನು ಹುಡುಗಿನ ಕಂಡು ಬಾಜಿರಾವ್ಗೆ ಆಶ್ಚರ್ಯ ಆಗುತ್ತದೆ. ಬಂದು ಅವಳು ಕೇಳ್ತಾರೆ, ಆದ್ರೆ ಅವ್ರ ಜೊತೆಗೆ ಯಾರು ಇರ್ತಾರೆ ಅಂದ್ರೆ ಇಂದೋರಿನ ಮಾಳವ ಪ್ರಾಂತ್ಯದ ಏನು ಇವರ ಆಸ್ಥಾನ ಅಂದ್ರೆ ಸಾಮಂತ ದೊರೆಗಳಾದ ಇಂದೋರಿನ ಮಾಳವ ಪ್ರಾಂತ್ಯದ ಮಲಾರಾವ್ ಎಂಬ ದೊರೆಯನ್ನು ಕೂಡ ಅವ್ರ ಜೊತೆಗೆ ಬಂದಿರ್ತಾನೆ. ಅವರು ಸುಬೇದಾರನಾಗಿ ಅಲ್ಲಿ ಆತ ಆಡಳಿತ ಮಾಡ್ತಿರ್ತಾನೆ. ಅವಾಗ ನಿಂತ್ಕೊಂಡು ಕೇಳ್ತಾರೆ, ಯಾಕೆ ನೀನು ಹೆದರ್ಕೊಂಡು ಹೋಗ್ಲಿಲ್ಲ ಅಂತ ಕೇಳ್ತಾಳೆ. ಅವಾಗ ಅಹಲ್ಯಾಬಾಯಿ ದಿಟ್ಟತನದಿಂದ ಹೇಳೋದೇನಂದ್ರೆ, ನಾನು ಯಾವುದೇ ಒಂದು ಉದ್ದೇಶದಲ್ಲಿ ಅಂದ್ರೆ ನಮ್ಮ ಅಪ್ಪ ಅಮ್ಮ ಏನ್ ಹೇಳ್ಕೊಡ್ತಾರೆ, ಯಾವುದೇ ಒಂದು ಉದ್ದೇಶದಲ್ಲಿ ಪರಿಪೂರ್ಣರಾಗಿ ನಿಂತಾಗ ಅದು ಮುಗಿಯೋರು ಕೂಡ ಎಂಥದೇ ದಿಟ್ಟತನ ಬಂದ್ರು ಸಾವು ಬಂದ್ರು ಹೆದರಬೇಡ ಅಂತ ಏನು ಹೇಳಿಕೊಡ್ತಾರೆ. ಹಂಗಾಗಿ ನಾನು ಇಲ್ಲಿಂದ ಯಾವುದೇ ರೀತಿ ಕದಲ್ಲ ಅಂತ ಹೇಳಿ ಅವಳು ಅಲ್ಲಿ ಗಟ್ಟಿಯಾಗಿ ನಿಂತು ಅವಳು ಉತ್ತರ ಕೊಡ್ತಾಳೆ. ಇದರಿಂದ ಆಶ್ಚರ್ಯಗೊಂಡ ಏನು ಪೇಶ್ವೆ ಬಾಜಿರಾವ್ ಅವರು ಆಶ್ಚರ್ಯಗೊಂಡು ನಂತರ ಏನ್ ಹೇಳ್ತಾರೆ ಅಂದ್ರೆ, ಮಲಾರಾವ್ ಒಂದು ಮಾತು ಹೇಳ್ತಾರೆ. ಮಲಾರಾವ್, ಈ ಹೆಣ್ಣು ಮಗನ ಏನ್ ವೃತ್ತಾಂತ ಇದೆಯಲ್ಲ ಇವ್ರ ಬಗ್ಗೆ ನೀನು ತಿಳಿದುಕೋ, ತಿಳಿದ್ಮೇಲೆ ನಾನು ಮುಂದುವರಿಯೋಣ ಅಂತ ಹೇಳಿ ಕೇಶ ಅವ್ರು ಬಿಡಾರಕ್ಕೆ ಹೋಗ್ತಾರೆ. ಅಂದ್ರೆ ಯುದ್ಧದ ಸಮಯ ಬಂದಿರ್ತದೆ, ಬಿಡಾರದಲ್ಲಿ ಒಂದು ಬಿಡಾರದಲ್ಲಿ ವಾಸ ಮಾಡ್ತಿರ್ತಾರೆ. ಬಿಡಾರಕ್ಕೆ ಹೋಗ್ತಾರೆ. ಆಮೇಲೆ ಅವಳು ವೃತ್ತಾಂತವೆಲ್ಲ ತಿಳ್ಕೊಂಡು ಆಕೆ ತಂದೆಯನ್ನು ಕರೆಸ್ತಾರೆ ಬಿಡಾರಕ್ಕೆ. ಬಿಡಾರ ಕರೆಸಿ ಕೇಳ್ತಾರೆ, ಮಲಾರಾವ್ ಆಗ್ಲೇ ಮಲಾರಾವ್ ಆಸ್ಥಾನದ ಇವ್ರು ಯಾರು ಪೇಶ್ವೆ ಆಸ್ಥಾನದಲ್ಲಿರುವಂತ ಆಕೆ ತಂದೆ ಎದುರ್ಕೊಂಡ್ಬಿಡ್ತಾನೆ. ಪೇಶ್ವೆ ಬಾಜಿರಾವ್ ನನ್ನನ್ನೇ ಕರೆಸ್ತಾರೆ, ನನ್ನಿಂದ ಏನೋ ತಪ್ಪಾಗಿದೆ, ಸಾಮಂತ ಆಗಿದ್ರೆ ಅಂತ ನನ್ನಿಂದ ಏನೋ ತಪ್ಪಾಗಿದೆ, ಹಂಗೆ ಕರೀತಾರೆ ಅಂತ ಎದುರ್ಕೊಂಡು ಎದುರ್ಕೊಂಡು ಅವ್ರ ಹತ್ರ ಬರ್ತಾನೆ. ಅವ್ರ ಜೊತೆಗೆ ಒಳಗೆ ಹೋಗಕ್ಕೆ ಎದುರ್ತಾನೆ. ಆಮೇಲೆ ಆತನ ಬಂದ ಸೇವಕ ಬಂದಿದ್ದಾರೆ ಅಂತ ಹೇಳಿ ಒಳಗೆ ಕಳಿಸಿದಾಗ ಆತ ಎದುರ್ಕೊಂಡು ನಿಂತಿರ್ತಾನೆ. ಎದುರುಬೇಡ ಅಂತೇಳಿ ಆತನ ಜೊತೆ ಕೂಡಿಸಿ ಜ್ಯೂಸ್ ಕುಡಿಸ್ತಾರೆ. ಈಗ ಏನು ಸಾಮಂತ ದೊರೆ ಏನು ಈಗ ಮಾತಾಡ್ಬೇಕಲ್ಲ, ಅವಾಗ ಕೇಳ್ತಾನೆ ನನ್ನಿಂದ ಏನಾಗ್ಬೇಕಿತ್ತು ಅಂತ ಕೇಳ್ತಾನೆ. ಏನು ಆಗ್ಬೇಕಾಗಿಲ್ಲ, ನಿನ್ನ ಮಗಳನ್ನ ಮಲಾರಾವ್ ಮಗ ಖಂಡೇರಾವ್ ಕೊಡ್ಬೇಕು, ಅದಕ್ಕೆ ಹಿಂಗೆ ಮಾತಾಡ್ತದೆ ಅಂತ ಹೇಳ್ತಾರೆ. ಖಂಡೇರಾವ್ ಈಗಾಗಲೇ ತುಂಬಾ ಏನು ಅಸ್ತವ್ಯಸ್ತ ಮನುಷ್ಯ, ಮದ್ಯ ಮಾತ್ರೆ ಮತ್ತು ಉದ್ದೀಪನ ಮದ್ದುಗಳನ್ನು ಸೇವಿಸ್ತಿರುವಂಥ ವ್ಯಕ್ತಿ. ಆದ್ರೆ ಆ ವಿಷಯನ ಆ ತಂದೆ ತಾಯಿಗೆ ಯಾವತ್ತೂ ಹೇಳಲ್ಲ ಅವರು. ಅಂದ್ರೆ ನನ್ನ ಮಗ ಹಿಂಗಿದಾನಂತ ಯಾವತ್ತೂ ಹೇಳ್ದೆ ಮದುವೆ ಮಾಡ್ಕೊಳ್ತಾರೆ. ಅವನಿಗೆ ಆಶ್ಚರ್ಯ ಆಗುತ್ತೆ ಅಹಲ್ಯಾಬಾಯಿ ತಂದೆಗೆ, ಇಷ್ಟು ದೊಡ್ಡ ದೊರೆಗಳ ಮನೆಗೆ ನನ್ನ ಮಗಳು ಹೋಗ್ಬೇಕಾದ್ರೆ ಪುಣ್ಯ ಅಂತ ಅವಳು ಅವ್ರ ಉದ್ದೇಶ. ಆಗ ಆಕೆಗೆ ಕೇವಲ ಎಂಟು ವರ್ಷ, ಮಲಾರಾವ್ ಮಗನಿಗೆ ಖಂಡೇರಾವ್ಗೆ ಹನ್ನೊಂದು ವರ್ಷ. ಇದು ಬಾಲ್ಯ ವಿವಾಹ. ಆಗಿನ ಸಂದರ್ಭದಲ್ಲಿ ಬಾಲ್ಯ ವಿವಾಹ ಮಾನ್ಯತೆ ಇತ್ತು. ನಂತರದಲ್ಲಿ ಮದುವೆಯನ್ನು ಕೂಡ ಆಗಿ ಹೋಗುತ್ತೆ. ಅವಳಿಗೆ ತುಂಬಾ ಕಷ್ಟಕರವಾದ ಜೀವನ ಅಲ್ಲಿ, ಯಾಕಂದ್ರೆ ಗಂಡನ ಆಪ್ತತೆ ಸಿಗಲ್ಲ, ತಂದೆ ತಾಯಿನ ದೂರ, ಚಿಕ್ಕ ಬಾಲಕಿ. ಇನ್ನೊಂದು ವಿಶೇಷವಾಗಿ ಗಮನಿಸ್ಬೇಕಂದ್ರೆ ಇವರಿಗೆ ಆಲ್ರೆಡಿ ನಮ್ಮ ಅಂದಿನ ಸಂದರ್ಭದಲ್ಲಿ ಮಹಿಳೆಯರಿಲ್ಲದ ಶಿಕ್ಷಣ ಪದ್ಧತಿಯನ್ನ ಈಕೆ ತಂದೆನೇ ಮನೆಯಲ್ಲಿ ಕಲಿಸಿರ್ತಾನೆ. ಹೊರಗಡೆ ಕಳ್ಸಕ್ ಆಗದೇ ಇರುವಂತ ಸಂದರ್ಭದಲ್ಲಿ ತಂದೆನೇ ಮನೇಲಿ ಅವಳ ಶಿಕ್ಷಣ ವ್ಯವಸ್ಥೆಯನ್ನ ಕಲಿಸಿಕೊಟ್ಟಿರ್ತಾನೆ. ಆ ಧೈರ್ಯದಿಂದ ಅವಳು ಆ ಪ್ರಾಂತ್ಯಕ್ಕೆ ಅಂದ್ರೆ ಮಾಳವ ಪ್ರಾಂತ್ಯಕ್ಕೆ, ಮಹಾರಾಷ್ಟ್ರದಿಂದ ಮಾಳವ ಪ್ರಾಂತ್ಯಕ್ಕೆ ಹೋದಾಗ ಏನಾಗುತ್ತೆ, ಅವಳಿಗೆ ಯಾವುದೇ ಅಡೆತಡೆ ಇಲ್ಲದೆ ಅಂದ್ರೆ ತನ್ನ ವೈಯಕ್ತಿಕ ಬದುಕಿಗಿಂತ ಅಲ್ಲಿ ಇರುವಂತ ಆಸ್ಥಾನದಲ್ಲಿ ಕುತೂಹಲಿಗಳಾಗಿ ಕೇಳ್ತಿರ್ತಾಳೆ. ಅವನ ಮಾವ ದೊಡ್ಡ ಮಲಾರಾವ್ ಇಡೀ ಸುಬೇದಾರ, ಮಾಳ್ವಾ ಪ್ರಾಂತಕ್ಕೆ ಇಂದೋರ್ ಸಾಮ್ರಾಜ್ಯದಲ್ಲಿ ಅತ್ಯಂತ ದೊಡ್ಡ ಸುಬೇದಾರನಾಗಿ ಈಗಾಗಲೇ ಅನೇಕ ಯುದ್ಧಗಳನ್ನು ಗೆದ್ದು ಪೇಶ್ವ ಬಾಜಿರಾವರ ತೀರಾ ಹತ್ತಿರದ ಸಂಬಂಧಿ ಸಹೋದರ ರೀತಿಯಲ್ಲಿ ಇದ್ದಂಥದನ್ನ ಅವಳು ಗಮನಿಸ್ತಾ ಇರ್ತಾಳೆ. ಅವಳು ಎಷ್ಟು ಕುತೂಹಲ ಆಗಿರ್ತಾಳೆ ಅಂದ್ರೆ ತನ್ನ ಮಾವ ಯುದ್ಧಕ್ಕೆ ಹೋಗಿ ಬಂದ ಸಂದರ್ಭವನ್ನ, ಅವ್ರದೊಂದು ಕೂಡು ಕುಟುಂಬ, ಒಂದು ದೊಡ್ಡ ಸಾಮ್ರಾಜ್ಯ, ಕೂಡು ಕುಟುಂಬ, ಅಲ್ಲಿ ಅಣ್ಣ ತಮ್ಮ, ಆತಗಿಬ್ಬರು ಮಕ್ಕಳು, ಹೆಣ್ಮಕ್ಳು, ಆತಗೆ ಉಪಪತ್ನಿಯರಿದ್ರು. ಮತ್ತೆ ಗೌತಮಿ ಬಾಯಿ ಅಂತ ಮೂಲ ಪತ್ನಿ ಏನು ಪಟ್ಟದ ರಾಣಿ ಇದ್ದರು ಕೂಡ ಅವ್ರಿಗೆ ಆಗಿನ ರಾಜ್ಯದಲ್ಲಿ ಉಪಪತ್ನಿಯರಿದ್ರು ಇಬ್ಬರು ಮೂವರು. ಅರಕು ಬಾಯಿ ಅಂತ ಬರ್ತಾಳೆ, ದಾನಾಬಾಯಿ ಅಂತ ಬರ್ತಾಳೆ, ಈ ತರ ಉಪಪತ್ನಿಯರಿದ್ರು. ಆದ್ರೆ ಪಟ್ಟದ ರಾಣಿ ಅಂತ ಒಬ್ರು ಇದ್ರೆ ಉಪಪತ್ನಿಯರ ಜೊತೆ ಅವ್ರದ್ದು ಸಂಬಂಧಗಳಿದ್ದು, ಉತ್ತಮ ಸಂಬಂಧಗಳಿದ್ದು. ಮತ್ತೆ ಅದರಲ್ಲಿ ಯಾವುದೇ ರೀತಿಯ ಏನು ವ್ಯತಿರಿಕ್ತ ಪ್ರತಿರೋಧ ಒಡ್ಡುವುದಿಲ್ಲ. ಗೌತಮಿ ಬಾಯಿ ಏನು ಪಟ್ಟದ ರಾಣಿ ಆದ್ರೂ ಕೂಡ ಅವ್ನಿಗೆ ವಿರೋಧವಾಗಿ ಒಡ್ಡದೇ ಇರೋದಂತ ವಿಶೇಷವಾಗಿ ಗಮನಿಸಬೇಕಾದ. ಅವಳು ಎಷ್ಟು ಕುತೂಹಲ ಆಗಿರ್ತಾಳಂದ್ರೆ ತನ್ನ ಮಾವ ಹೇಳೋ ಪ್ರತಿಯೊಂದು ಘಟನೆಗೂ ಪ್ರಶ್ನೆ ಆಗ್ತಿರ್ತಾಳೆ. ಅಂದ್ರೆ ಯುದ್ಧ ಮಾಡ್ಬೇಕಾದ್ರೆ ಏನ್ ಮಾಡ ಯಾವ ತರ ರೀತಿ ಮಾಡ್ತಾರೆ, ಅಂದ್ರೆ ನಿಮ್ಗೆ ಆ ಟೈಮ್ನಲ್ಲಿ ಯಾವ ರೀತಿ ನೀವು ಅದರಿಂದ ತಪ್ಪಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತೀರಿ, ಈ ತರ ಸಣ್ಣ ಸಣ್ಣ ಘಟನೆಗಳು ಕೇಳ್ಕೊಂಡು ಕೇಳ್ಕೊಂಡು ಅವಳೇನ ಆತ್ಮಸ್ಥೈರ್ಯ ಹುಟ್ಟುತ್ತ. ಒಂದು ಕಡೆ ಗಂಡನಿಂದ ಸಿಗದೇ ಇರುವಂತ ಏನು ಆಪ್ತತೆ ತನ್ನ ಅತ್ತೆಯಿಂದ ಸಿಗ್ತಾ ಹೋದ. ಅತ್ತೆ ಯಾವಾಗ್ಲೂ ಹೇಳ್ತಿರ್ತಾಳೆ, ನೋಡು ನೀ ನೀನು ಈ ಮನೆಗೆ ಬಂದಿರೋದೇ ನಮ್ಮ ದೊಡ್ಡ ಸೌಭಾಗ್ಯ, ನಿನ್ನ ನಮ್ಗೆ ಕೊಟ್ಟಿದ್ದ ನಿಮ್ಮ ತಂದೆ ತಾಯಿಗೆ ನಾವು ಯಾವಾಗ್ಲೂ ಋಣಿಯಾಗಿರ್ತೇವೆ. ಯಾಕಂದ್ರೆ ಅವಳಿಗೆ ಅವ್ರು ಆಗ್ಲೇ ಆಲ್ರೆಡಿ ಫಿಕ್ಸ್ ಆಗಿದ್ದೆ ಏನಂದ್ರೆ, ನನ್ನ ಮಗ ಆಲ್ರೆಡಿ ಇದರಿಂದ ಜೀವನದಿಂದ ವಿಮುಕ್ತಿ ಆಗಿದ್ದಾನೆ, ಅಂದ್ರೆ ಅವನಿಗೆ ಯಾವ್ದ್ರಲ್ಲೂ ಆಸಕ್ತಿ ಇಲ್ಲ, ಒಬ್ಬರ ಸುಬೇದಾರ ಆದ್ರೂ ಕೂಡ ಅವನು ಸರಿಯಾಗಿ ಆಡಳಿತ ಮಾಡೋದಿಲ್ಲ. ಹಂಗಾಗಿ ಈ ರೀತಿ ಇರುವಂತ ಸಣ್ಣ ಅವನ ನ್ಯೂನ್ಯತೆಗಳನ್ನ ಅವ್ರು ಮರೆಮಾಚಿ ಮಾಡಿದ್ರು ಕೂಡ ಅಹಲ್ಯಬಾಯಿ ಯಾವತ್ತೂ ವಿರೋಧ ಒಡ್ಡುವುದಿಲ್ಲ, ಒಪ್ಕೊಳ್ತಾಳೆ. ಖಂಡೇರಾವನ್ ಒಪ್ಕೊಂಡು ಅವನ ಜೊತೆ ಸಂಸಾರ ಮಾಡಲು ಒಪ್ಕೊಂತಾಳೆ. ಹದಿನೇಳುನೂರ ಇಪ್ಪತ್ತೈದರಲ್ಲಿ ಅವಳೇನ್ ಮನೆಗೆ ಬರ್ತಾಳಲ್ಲ, ಅಲ್ಲಿಂದ ಕೊನೆಯವರೆಗೂ ಕೂಡ ಆ ಆಸ್ಥಾನದಲ್ಲಿ ಇಟ್ಕೊಂಡು ಮಹಾರಾಣಿಯಾಗಿ ಆಡಳಿತ ಮಾಡಿ ಸುಮಾರು ಇಪ್ಪತ್ತೆಂಟು ವರ್ಷಗಳ ಕಾಲ ಮಹಾರಾಣಿ ಆಗ್ತಾಳೆ. ಮುಂದಿನ ಅಲ್ಲಿ ಹೇಳ್ತೇನೆ ನಾನು. ಈಗ ಏನಾಗುತ್ತೆ, ಅವಳ ನಂತರದಲ್ಲಿ ಅವನಿಂದ ಏನಾಗುತ್ತೆ, ಕೊನೆಗೆ ಅವನಿಂದ ಬದಲ ಅವಳು ಕೊನೆಗೆ ನಿರ್ಧಾರ ಮಾಡೋದೇನಂದ್ರೆ, ನಾನು ನನ್ನ ಗಂಡನ್ನು ಬದಲಾಯಿಸಬೇಕು. ಈ ಏನು ಮದ್ಯ ಮದ್ದು ಇದೆ, ಅವನು ತಗೊಳ್ಳೋ ಮದ್ಯಪಾನ ಇದೆ, ಮತ್ತು ಅವನಿಗೆ ಕೂಡ ಆಲ್ರೆಡಿ ಮೂವರು ಉಪಪತ್ನಿಯರಿರ್ತಾರೆ. ಮಲ ಖಂಡೇರಾವ್ ಕೂಡ ಮೂವರು ಉಪಪತ್ನಿಯರು. ಅದರಲ್ಲಿ ವಿಶೇಷವಾಗಿ ಗಮನಿಸಬೇಕಾಗಿದ್ದು ಏನಂದ್ರೆ, ಅನ್ಯ ಧರ್ಮೀಯ ಮಹಿಳೆಯರನ್ನು ಕೂಡ ಪತ್ನಿಯರನ್ನಾಗಿ ಸ್ವೀಕಾರ ಮಾಡಿರ್ತಾನೆ. ಅವಳು ಯಾವತ್ತೂ ಅದಕ್ಕೆ ಯಾವ ಮನೇಲಿ ಯಾವ ವಿರೋಧ ಏನಂದ್ರೆ, ಮಹಾರಾಣಿ ಪಟ್ಟದ ಮಹಾರಾಣಿಯಾಗಿ ಹಿಂದೂ ಧರ್ಮದ ಮದುವೆ ಆಗ್ಬೇಕು ಹೊರತು ಬಿಟ್ರೆ ಅನ್ಯ ಧರ್ಮೀಯರನ್ನ ಇಟ್ಕೊಳ್ಳೋ ನೀನು ಮದುವೆ ಆಗಿ ಬರಲ್ಲ ಅಂತ ಸಲಗ ಅವನೇನ್ ಮಾಡ್ತಾನೆ, ಅತಿ ಹೆಚ್ಚು ಪ್ರೀತಿ ಇಟ್ಕೊಂಡಿದ್ರೆ ಶಬನಮ್ ಅಲ್ಲಿ ಕೊನೆಯವರೆಗೂ ಇರ್ತಾನೆ ಅವನು. ಏನು ಅಹಿಲ್ಯಾಬಾಯಿ ಮದುವೆ ಆದ್ರೂ ಕೂಡ ಅತಿ ಹೆಚ್ಚು ಪ್ರೀತಿ ಇರೋದು ಶಬನಮ್ ಮೇಲೆ. ಕೊನೆಗೆ ಹೇಳ್ತಾಳೆ ಅವಳು, ನಾನು ನಿನ್ನ ಪತ್ನಿಯಾಗಿ ಬಂದೆ, ಆದ್ರೆ ನಿನ್ಗೆ ಹತ್ತಿರ ಆಗಲ್ಲ ಅಂತ ಅವನ ಸಾವಿನ ನಂತರ ಅವಳು ದುಃಖಿತಳಾಗಿ ಅಹಿಲ್ಯಾಬಾಯಿ ಅವಳಿಗೆ ಅವನಿಗೆ ಅವನ ಸಾವಿನ ಮುಂದೆ ಅವನ ದೇಹದ ಮುಂದೆ ಗೋಳಾಡ್ತಾಳೆ. ಇಲ್ಲಿ ವಿಶೇಷವಾಗಿ ಗಮನಿಸಬೇಕಾಯ್ತು ಒಂದು ಎರಡು ಮೂರು, ಒಂದು ರಾಜಕೀಯ ನೆಲೆಯಲ್ಲಿ, ಒಂದು ಧಾರ್ಮಿಕ ನೆಲೆ, ಸಾಂಸ್ಕೃತಿಕ ನೆಲೆ, ಸಾಮಾಜಿಕ ನೆಲೆ ಅಂತ ಏನೋ ಒಂದು ನಾವು ಈಗ ಭಾಗ ಮಾಡ್ಕೊಂಡು ನೋಡಿದಾಗೆ ಇಡೀ ರಾಜಕೀಯ ಅಂದಿನ ಸಂದರ್ಭ ಏನು ಉತ್ತರ ಭಾರತದ ಏನು ನಮ್ಮ ಇನ್ನೂ ಬ್ರಿಟಿಷರ ಆಗಮನ ಆಗ ತಾನೇ ಹದಿನೇಳುನೂರ ಐವತ್ತೆರಡರ ಪ್ಲಾಸಿ ಕದನ ಸಂದರ್ಭದಲ್ಲಿ ಆ ಚಿತ್ರಣ ಬರುತ್ತೆ ಮಾಳವದ. ಆ ಪ್ರದೇಶ ತುಂಬಾ ಸುಂದರ, ಅಂದ್ರೆ ಸಮೃದ್ಧಿಯಾದ ಪ್ರದೇಶ ಮಾಳವ. ಈಗಲೂ ಕೂಡ ನೀವು ಇಂದೋರು ಪ್ರದೇಶವನ್ನು ನೋಡಿದ್ರೆ ಇಡೀ ಜವಳಿ ಕಾರ್ಖಾನೆಗೆ ಅತ್ಯುತ್ತಮ ಸೀರೆ ಕಾರ್ಖಾನೆಗೆ ಫೇಮಸ್ ಆದಂಥ ಒಂದು ಪ್ರಸಿದ್ಧಿ ಪಡೆದಂಥ ಊರು ಇಂದೋರು ಆಗಿದೆ. ಆಗಿನ ಸಂದರ್ಭದಲ್ಲೂ ಕೂಡ ಅಲ್ಲಿನ ಜನರು ಯಾವ ರೀತಿ ಇದ್ರು ಅಂದ್ರೆ ಇಡೀ ಸಾಮ್ರಾಜ್ಯಕ್ಕೆ ಯಾವುದೇ ರೀತಿಯಲ್ಲಿ ಸಹಕಾರ ಕೊಡೋಕೆ ಅವ್ರು ಹಿಂಜರಿತಿರಲಿಲ್ಲ. ಮಹಾರಾಜರ ಆಜ್ಞೆ ಆಗಿದ್ರೆ ಮಲ್ಹಾರರಾವ್ದು ಆ ಪ್ರದೇಶದಲ್ಲಿ ಎಂಥ ಪ್ರಭಾವ ಅಂದ್ರೆ, ಮಲ್ಹಾರರಾವ್ ಹೋಗ್ತಾನಂದ್ರೆ ಇಡೀ ಊರೇ ಅವನಿಗೆ ಬೀಳ್ಕೊಡ್ತಿತ್ತು ಯುದ್ಧಕ್ಕೆ. ಎಷ್ಟು ಸೈನಿಕರು ಬೇಕೋ ಅಷ್ಟು ಬೇಗ ಅವ್ರಿಗೆ ರೆಡಿ ಮಾಡಿ ಅವ್ನಿಗೆ ಏನ್ ಬೇಕು ಆ ಇಡೀ ಒಂದು ವಾತಾವರಣ ಇದೆ, ಯುದ್ಧದ ವಾತಾವರಣ. ಇಲ್ಲಿ ಅತಿ ಹೆಚ್ಚು ಯುದ್ಧದ ವಾತಾವರಣ ಅಷ್ಟಾಗಿ ಪರಿಪೂರ್ಣವಾಗಿ ಚಿತ್ರಣ ಬಂದಿರಲಿಲ್ಲ. ಇವರು ಮುಖ್ಯವಾಗಿ ಗಮನಿಸ ಒತ್ತು ಕೊಟ್ಟಿದ್ದು ಏನಂದ್ರೆ ಅವರ ಆಡಳಿತ ಮತ್ತು ಸಾಮಾಜಿಕ ನೆಲೆ. ಯುದ್ಧದ ಬಗ್ಗೆ ಅಷ್ಟು ಇವರು, ಯಾಕಂದ್ರೆ ನಮ್ಮ ಕಾದಂಬರಿ ಸಾಹಿತ್ಯನೇ ಮುಖ್ಯ ಸಾಹಿತ್ಯ ಕೃತಿ ಆಗಿರೋದ್ರಿಂದ ಇವರು ಯುದ್ಧದ ಹತ್ತು ಅಹಿಂ ಅಹಿಂಸಾತ್ಮಕವಾದಂಥ ಯುದ್ಧದ ಚಿತ್ರಗಳು ಬರೋದು ತುಂಬಾ ಕಡಿಮೆ. ಇದರಲ್ಲಿ ಬರ್ತಿರೋದು ವೈಯಕ್ತಿಕ ಬದುಕು, ಸಾಮಾಜಿಕ ಬದುಕು, ಸುಧಾರಣೆ ಬದುಕು, ಮತ್ತೇನು ಧರ್ಮ ಧಾರ್ಮಿಕವಾಗಿ ಬದಲಾವಣೆ ಮಾಡೋದು ಮನ ಪರಿವರ್ತನೆ ಬದುಕು ಅತಿ ಹೆಚ್ಚಾಗಿ ಬಂದಿರೋದನ್ನ ಈ ಕಾದಂಬರಿ ವಿಶೇಷವಾಗಿ. ಇದು ಜೀವನ ಚರಿತ್ರೆ ಆಗಿದ್ರೆ ಮತ್ತೆ ಇದರಲ್ಲಿ ಜೀವನ ಚರಿತ್ರೆ ಸ್ವರೂಪನೇ ಬೇರೆ ಆಗ್ತದೆ. ಇದು ಕಾದಂಬರಿ ಆಗಿರೋದು, ಅದರಲ್ಲಿ ಐತಿಹಾಸಿಕ ಕಾದಂಬರಿ ಆಗಿರೋದ್ರಿಂದ ಚಾರಿತ್ರಿಕಕ್ಕೆ ಧಕ್ಕೆ ಆಗದಂತೆ, ಅಂದ್ರೆ ಚಾರಿತ್ರಿಕ ವಸ್ತು ಏನಿದೆ ಅದಕ್ಕೆ ಧಕ್ಕೆ ಆಗದಂತೆ ತುಂಬಾ ಹತ್ತಿರವಾಗಿ ಚಿತ್ರಿಸ್ತಾ ಹೋಗ್ತಾರೆ ಈ ಕಾದಂಬರಿಯಲ್ಲಿ. ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅಂದ್ರೆ ಮೂಲತಃ ಹೈಲ್ಯ ಆಗಿ, ಆಮೇಲೆ ಅಹಿಲ್ಯಾಬಾಯಿ ಆಗಿ, ಆಮೇಲೆ ಮಹಾ ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅನ್ನು ಕರೆಸುವ ಮೂರು ಘಟ್ಟಗಳಿದೆಯಲ್ಲ, ಬಾಲ್ಯ, ಯೌವನ, ವೃದ್ಧಾಪ್ಯ, ಈ ಮೂರು ಘಟ್ಟಗಳನ್ನ ಅತ್ಯಂತ ಏನು ಚರಿತ್ರೆಗೆ ನಿಖರವಾಗಿ ಮತ್ತೆ ಇವ್ರು ಮಾಡಿದ ಅಧ್ಯಯನ ಕೃತಿಗಳಿಂದ ಕೊನೆಗೆ ಅವ್ರು ಯಾವ ರೆಫರ್ ಮಾಡಿದ್ರೆ ಅಂತ ನಾನು ಕೊನೆಯಲ್ಲಿ ಅದನ್ನು ಸ್ಪಷ್ಟಪಡಿಸ್ತೇನೆ. ಈ ಬಾಲ್ಯದಲ್ಲಿ ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಬಾಲ್ಯ ಜೀವನ ಅಷ್ಟೇನು ಚೆನ್ನಾಗಿರಲ್ಲ, ಮತ್ತೆ ಆ ಬಾಲ್ಯ ಜೀವನ ಬಹಳಷ್ಟು ಕಟ್ಟಿಕೊಟ್ಟಿರ್ತಾರೆ. ಎಂಟನೇ ವರ್ಷಕ್ಕೆ ಅವಳು ಮದುವೆ ಬಿಡುತ್ತೆ, ನಂತರದಲ್ಲಿ ಹೋಗ್ತಾಳೆ. ಇನ್ನು ಮದುವೆ ಆದ್ಮೇಲೆ ಇದೆಯಲ್ಲ ಯೌವನ, ಆ ತಾಕಲಾಟನ್ನು ತುಂಬಾ ಚೆನ್ನಾಗಿ ಕಟ್ಟಿಕೊಡ್ತಾರೆ. ಅವಳು ಬಂದಿರುವಂತ ಆ ವಯಸ್ಸಿಗೆ ಆ ಮನೆಯಲ್ಲಿ ಬಂದಂತ ಏನ್ ಚಿತ್ರಣ ಇದೆಯಲ್ಲ ತುಂಬಾ ಕಣ್ಣಿಗೆ ಕಟ್ಟುವಂತ ಚಿತ್ರಗಳು. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಏನ್ ಆಕೆಯ ಗಂಡ ಖಂಡೇರಾವ್ ಕುಂಬೇರಿ ಯುದ್ಧಕ್ಕೆ ಹೋಗಿರ್ತಾರೆ. ಅಂದ್ರೆ ಇಡೀ ಸಮುದ್ರ ಸಾಮ್ರಾಜ್ಯನೇ ಕುಂಬೇರಿ ಯುದ್ಧದಲ್ಲಿ ಯುದ್ಧ ಮಾಡಕ್ ಹೋದಾಗ ಅವ್ರ ಜೊತೆಗೆ ಉಪಪತ್ನಿಯರು, ತಂದೆ ಮಲ್ಹಾರರಾವ್, ತಾಯಿ ಗೌತಮಿಬಾಯಿ ಮತ್ತೆ ರಾಣಿ ಅಹಿಲ್ಯಾಬಾಯಿ ಎಲ್ಲರೂ ಒಟ್ಟಿಗೆ ಹೋಗಿರ್ತಾರೆ. ಅಂದ್ರೆ ಆಗಿನ ಸಂದರ್ಭದಲ್ಲಿ ಏನಂದ್ರೆ ರಾಣಿ ಅಹಿಲ್ಯಾಬಾಯಿ ಕುತೂಹಲ ಯುದ್ಧ ನೋಡ್ಬೇಕಂತ. ಆದ್ರೆ ಖಂಡೇರಾವ್ ಹೇಳಿ ಹೋಗಿರ್ತಾನೆ, ನೀನು ಬರ್ಬೇಕಾದ್ರೆ ನನ್ನ ಉಪಪತ್ನಿಯರನ್ನು ಕರ್ಕೊಂಡು ಬಾ ಅಂತ ಹೇಳಿರ್ತಾನೆ, ತಪ್ಪಿಸ್ಬೇಡ ಅಂತ ಹೇಳ್ತಾನೆ. ಅವಳಿಗೆ ಏನ ಅವಳು ಇದನ್ನ ಹೆಂಗ್ ತಗೊಂಡಿದ್ದಾಳಂದ್ರೆ ತುಂಬಾ ಸಹಜವಾಗಿ ತಗೊಂಡ, ಗಂಡನ ಏನ್ ಮಾಡಿದ್ರು ಕೂಡ ಅನುಕರಣೆ ಮಾಡುತ್ತೀನಿ ನಾನು ಅನ್ನೋ ರೀತಿಯಲ್ಲಿ ಅವಳು ಯಾವುದೇ ರೀತಿಯಲ್ಲಿ ಪ್ರತಿರೋಧ ಒಡ್ಡಲ್ಲ. ಆದ್ರೆ ಯಾವಾಗ ಪ್ರತಿರೋಧ ಒಡ್ತಾಳಂದ್ರೆ ಕುಂಬೇರಿ ಪ ಯುದ್ಧಕ್ಕೆ ಬಂದಾಗ ಅಲ್ಲಿ ಡೇರೆ ಹಾಕಿರ್ತಾರೆ, ಒಬ್ಬೊಬ್ರಿಗೆ ಒಂದೊಂದು ಡೇರೆ ಹಾಕಿದಾಗ ಅಲ್ಲಿ ಮಾತ್ರ ತನ್ನ ಅತ್ತೆ ಕೇಳ್ತಾಳೆ, ಅತ್ತೆ ನಾನು ನಿನ್ನ, ಅವಳು ಹೇಳ್ತಾಳೆ ನಿನ್ನ ಗಂಡನ ಡೇರೆಗೆ ಹೋಗು ಅಂದ್ರೆ ಪಸ್-, ಪರೆ ಇದು ಅಕ್ಕಪಕ್ಕದಲ್ಲಿ ಇರ್ತಾವೆ ಡೇರೆಗಳು. ಹಾಕಿದಾಗ ಅವಳು ಹೇಳ್ತಾಳೆ, ನೀನು ನಿನ್ನ ಗಂಡನ ಡೇರೆಗೆ ಹೋಗಿ ಆತನನ್ನು ಎಬ್ಬಿಸಿ ಮಾತಾಡಿಸಿ ಶಿವಪೂಜೆಯಲ್ಲಿ ಹೋಗು ಅಂತ, ಶಿವಪೂಜೆ ಮಾಡು ಹೋಗು ಅಂತ ಹೇಳ್ತಾಳೆ. ಆಗ ಅಲ್ಲಿ ಅವಳು ಹೋದಾಗ ನೋಡ್ತಾಳೆ, ಅವನು ಆಕೆ ಆತನ ಉಪಪತ್ನಿಯರ ಜೊತೆ ಅಸ್ತವ್ಯಸ್ತವಾಗಿರೋದಂದ್ರೆ ತುಂಬಾ ಫ್ರೀ ಆಗಿರೋದನ್ನ ನೋಡ್ಕೇಸಿ ಅವಳು ಗಾಬರಿ ಆಗ್ತಾಳೆ. ಆಮೇಲೆ ಅತ್ತೆಗೆ ಬಂದು ಹೇಳ್ತಾಳೆ, ಅತ್ತೆ ನೀನು ಸಹಿಸ್ಕೊಂಡಷ್ಟು ನಾನು ಸಹಿಸ್ಕೊಂಡಷ್ಟು ದಾರುಣ ಮನಸ್ಥಿತಿಯವಳಲ್ಲ ನಾನು, ನೀನು ನಿನ್ನ ಏನೋ ನಮ್ಮ ಮಾವನ ಪತ್ನಿ ಉಪಪತ್ನಿಯರನ್ನು ಕೂಡ ನೀನು ಸಹೋದರಿ ಅಂತ ಕಂಡೆ, ಬಟ್ ನನಗದು ಹಂಗೆ ಆಗ್ತಾ ಇಲ್ಲ, ನಿನ್ನ ಮಗ ಈಗಾಗಲೇ ಆಲ್ರೆಡಿ ಹದ್ದು ಮೀರಿ ಹೋಗಿದ್ದಾನೆ, ಇಲ್ಲಿ ಬಂದಿರೋ ಉದ್ದೇಶನೇ ಮರ್ತಿದ್ದಾನೆ ಅವನಂತ ಹೇಳ್ತಾನೆ. ಹೋಗಿರೋದವರು ಯುದ್ಧಕ್ಕೆ, ಆದ್ರೆ ಅವ್ನು ಮಾಡ್ತಿರೋದಲ್ಲಿ ತುಂಬಾ ಏನಂತೀವಿ ನಾವು ಆ ಏನೋ ಸರಸ ಸಲ್ಲಾಪ, ನಿರ್ಲಕ್ಷ್ಯತನ, ಮತ್ತೆ ಅವನು ಎಚ್ಚರಿಕೆನೇ ಇರೋದಿಲ್ಲ ಅವನಿಗೆ. ನಾನು ಏನು ಮಾಡ್ತಾ ಇದ್ದೀನಿ ಅನ್ನೋ ಎಚ್ಚರಿಕೆ ಇರ್ಲಾರ್ದಾನೆ ಅವನು ಆ ರೀತಿಯಲ್ಲಿ ಅಲ್ಲಿ ತೊಡಗಿಸ್ಕೊಂಡಿರ್ತಾನೆ. ಅವ್ಳು ಹೇಳ್ತಾರೆ, ಎಚ್ಚರಿಕೆ ಮತ್ತು ಸಮಯ ಪ್ರಜ್ಞೆ ಇಲ್ಲದಿದ್ರೆ ನೀನು ಏನು ಮಾಡಲು ಸಾಧ್ಯವಿಲ್ಲ, ಹಂಗಾಗಿ ನೀನು ಇದರಿಂದ ಹೊರಗೆ ಬರ್ಬೇಕು, ನೀನು ನೀನು ಬಂದಿರೋ ಉದ್ದೇಶ ಮರಿಬಾರ್ದು ಅಂತ ಹೇಳಿದಾಗ ಅವನು ಏನ್ ಮಾಡ್ತಾನೆ, ಆ ಮತ್ತಿನಲ್ಲೇ ನನಗೆ ನನ್ನ ಹೆಂಡತಿ ಪ್ರಶ್ನೆ ಮಾಡ್ತಾಳೆ ಅನ್ನೋ ಈ ಪುರುಷಾಂಕರಾಮಿ ಅಂತೀವಿ ನಾವು, ಆ ಮತ್ತಿನಲ್ಲೇ ಯುದ್ಧಕ್ಕೆ ಹೋಗ್ಬಿಡ್ತಾನೆ ಅವನು. ಎಲ್ಲರೂ ಯುದ್ಧ ಇನ್ನೂ ನಡೆದಿರಲ್ಲ, ಬಟ್ ಯುದ್ಧಕ್ಕೆ ಹೋಗ್ತಾನೆ. ಅವನಿಂದ ಒಂದು ಆ ಕಡೆಯಿಂದ ಗುಂಡು ಬಂದು, ಬುಂದೇಲಿ ಖಂಡದಿಂದ ಗುಂಡು ಬಂದು ಅವನಲ್ಲೇ ಹತನಾಗಿ ಬಿಡ್ತಾನೆ. ಅಂದ್ರೆ ಅವ್ನಿಗೆ ಎಚ್ಚರ ಇರಲ್ಲ, ಪ್ರಜ್ಞೆ ಇರಲ್ಲ, ಯಾವ ಕಡೆಯಿಂದ ಹೆಂಗ್ ಎದುರಿಸ್ಬೇಕನ್ನೋದೇ ಗೊತ್ತಿರಲ್ಲ. ಅಲ್ಲಿ ಅವನಿಗೆ ಅವನು ತನ್ನ ಜೀವನನ ತಾನೇ ಕಳೆದುಕೊಳ್ತಾನೆ. ಕೊನೆಗೆ ಎಲ್ಲರೂ ದುಃಖಿತರಾಗ್ತಾರೆ. ಅಹಲ್ಯಾಬಾಯಿ ಕೂಡ ಬಹಳ ದುಃಖಿತರಾಗ್ತಾಳೆ. ತನ್ನ ಗಂಡ ಏನೇ ಮಾಡಿದ್ರು ಕೂಡ ಅವಳು ಇವತ್ತಿಗೂ ಏನು ಪ್ರಶ್ನೆ ಮಾಡದೆ ಅಟ್ಲೀಸ್ಟ್ ನನ್ನ ಜೊತೆ ನನ್ನ ಗಂಡ ಇರ್ತಾನೆ ಅನ್ನೋ ಒಂದು ಧೈರ್ಯ ಏನು ಹೆಣ್ಮಕ್ಳಿಗೆ ಇರುತ್ತಲ್ಲ, ಅದನ್ನು ಕೂಡ ಅವಳು ಬಯಸಿದ್ದಳು. ಆ ಈಗಾಗಲೇ ಅವ್ರಿಗೆ ಎರಡು ಮಕ್ಕಳಾಗಿರ್ತವೆ. ಒಬ್ಬನು ಮಾಲೇರಾವ್, ಎರಡನೇ ಮಗಳು ಮುಕ್ತಾಬಾಯಿ. ಮೂರ್ ನಾಲ್ಕು ವರ್ಷ ಅಂದ್ರೆ ಹದಿನೇಳುನೂರ ಇಪ್ಪತ್ತೈದರಿಂದ ಮೂವತ್ಮೂರಲ್ಲಿ ಮಾಲೇರಾವ್ ಹುಟ್ಟುತ್ತಾನೆ, ಮೂವತ್ತೆಂಟರಲ್ಲಿ ಮುಕ್ತಾಬಾಯಿ ಹುಟ್ಟುತ್ತಾಳೆ. ಅಲ್ಲಿಗೆ ಅವಳು ಇಪ್ಪತ್ತೊಂಬತ್ತು ವರ್ಷಕ್ಕೆ ವಿಧವೆ ಆಗಿಬಿಡ್ತಾಳೆ. ಎರಡು ಮಕ್ಕಳು, ಇಪ್ಪತ್ತೊಂಬತ್ತು ಅತಿ ಚಿಕ್ಕ ವಯಸ್ಸಿಗೆ, ಅಂದ್ರೆ ಎಂಟನೇ ವರ್ಷಕ್ಕೆ ಮದುವೆ ಆಗುತ್ತೆ, ಇಪ್ಪತ್ತೊಂದು ವರ್ಷ ಸಂಸಾರದಲ್ಲಿ ಇಪ್ಪತ್ತೊಂಬತ್ತು ವರ್ಷಕ್ಕೆ ವಿಧವೆ ಆಗಿಬಿಡ್ತಾಳೆ. ಈಗ ಅಲ್ಲಿಂದ ಕತೆ ಏನಾಗುತ್ತಂದ್ರೆ, ಇಡೀ ನಮ್ಮ ಭಾರತೀಯ ಇದರಲ್ಲಿ ನಾವು ಮಧ್ಯಕಾಲೀನ ಏನು ನಾವು ನೋಡ್ತೀವಲ್ಲ, ಪ್ರಾಚೀನದಲ್ಲಿ ನೋಡ್ಬೇಕಾದ್ರೆ ಸತಿ ಸಹಗಮನ ಪದ್ಧತಿ ಬಹಳ ಮುಖ್ಯ ಇದರಲ್ಲಿ ಇತ್ತು ಆ ಟೈಮಲ್ಲಿ. ಆಗ ಬ್ರಿಟಿಷರು ಬಂದಿದ್ರು, ಇನ್ನೂ ಅದು ಬೇರೆ ಸ್ವರೂಪ ಪಡ್ಕೊಂಡಿರಲ್ಲ. ನಂತರದಲ್ಲಿ ರಾಬಾ ವಿಲಿಯಂ ಬೆಂಟಿಕ್ ಅದನ್ನ ರದ್ದು ಮಾಡ್ತಾನೆ. ಹದಿನೇಳುನೂರ ಏನು ಆ ಸಂದರ್ಭದಲ್ಲಿ ಇದೆಯಲ್ಲ.